Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ವಿಳಾಸನ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ನಿಮಗೆ ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರೋವಂಥದ್ದು. ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಕೆಂಗೇರಿ ಉಪನಗರ ಬಸ್ ಹತ್ತಿದ್ರೆ ಶಿರ್ಕೆ ಬಸ್ ಸ್ಟಾಪ್ ಅಂತ ಬರುತ್ತೆ. ನಾಗದೇವನಹಳ್ಳಿ ನೆಕ್ಸ್ಟ್ ಸ್ಟಾಪೇನೆ ಶಿರ್ಕೆ ಬಸ್ ಸ್ಟಾಪ್ ಬರುತ್ತೆ. ಅಲ್ಲಿ ಇಳ್ಕೊಂಡು ಸ್ವಲ್ಪ ನಮ್ಮದು ಶಾಪ್ ಇಂಟೀರಿಯರ್ ಇರೋದ್ರಿಂದ ವಾಕಬಲಲ್ಲಿ ಬರೋವಂಥದ್ದು. ಸೊ ಯಾರಾದರೂ ಮೆಟ್ರೋದಲ್ಲಿ ಬರೋದಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಎರಡೂ ಕೂಡ ನಿಮಗೆ ಒಂದು 500 ಮೀಟರ್ಸ್ ಅಷ್ಟು ಡಿಸ್ಟೆನ್ಸಲ್ಲಿ ಇರೋವಂಥದ್ದು ನಮ್ಮ ಶಾಪಿಗೂ ಬಸ್ ಸ್ಟಾಪ್ಗಳಿಗೂ. ಸೊ ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ತುಂಬ ಜನ ರಿಕ್ವೆಸ್ಟ್ ಇದ್ದಿರೋಂಥ ಬ್ಯಾಂಗಲ್ ಅಂತ ಹೇಳಿದರೆ ಪಾಟ್ಲಿ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಪಾಟ್ಲಿ ಬ್ಯಾಂಗಲಲ್ಲಿ ಪ್ಯೂರ್ ಪಂಚಲೋಹದ್ರಲ್ಲೇ ಮಾಡಿಸಿರೋ ಅಂಥ ಪಾಟ್ಲಿ ಬ್ಯಾಂಗಲ್ಗಳಾಗಿರುತ್ತೆ. ಎಸ್, ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ನಿಮಗೆ ಈ ಥರ ಪಾಟ್ಲಿ ಬ್ಯಾಂಗಲ್ಗೆ ಲಕ್ಷ್ಮಿ ಬಂದಿರ್ತಾರೆ. ಸೊ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಲಕ್ಷ್ಮಿ ಕೂತಿರೋ ಅಂತ ಲಕ್ಷ್ಮಿ ಬಂದಿರ್ತಾರೆ. ಈ ಥರದ ಲಕ್ಷ್ಮಿಗಳಲ್ಲಿ ಪಾಟ್ಲಿ ಬ್ಯಾಂಗಲ್ಗಳಲ್ಲಿ ನಿಮಗೆ ಅನ್ಪಾಲಿಷಲ್ಲಿ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಗಳಲ್ಲಿ ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ನ ವಿಳಾಸನ ಆಗಲೇ ತಿಳಿಸ್ಕೊಟ್ಟಾಗೆ ಈ ಥರದ ಬ್ಯಾಂಗಲ್ಸ್ಗಳಲ್ಲಿ ನಿಮಗೆ 24 ಮತ್ತು 26, 28 ಸೈಜಸ್ಸಲ್ಲಿ ಅವೈಲಬಲ್ ಇರೋಂಥದ್ದು. ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ದಂಥ ಬ್ಯಾಂಗಲ್ ಅಂದರೆ ಪಂಚಲೋಹದಲ್ಲಿ ಮಾಡಿಸ್ಕೊಳ್ಳಿ ಅಂದರೆ ಈ ಥರದ ಪಾಟ್ಲಿ ಬ್ಯಾಂಗಲ್ಗಳಂತಲೇ ಹೇಳ್ಬೋದು. ಮತ್ತೊಂದು ಡಿಸೈನ್ಗಳಲ್ಲಿ ಕೂಡ ರೆಡಿ ಮಾಡ್ತೀವಿ, ಬಟ್ ಆಫ್ಟರ್ ಡೇಸಲ್ಲಿ ಮಾಡೋವಂಥದ್ದು. ಇವಾಗ ಪ್ರೆಸೆಂಟ್ ಒಂದು ಡಿಸೈನಲ್ಲಿ ಮಾಡಿರೋಂಥದ್ದು ಈ ಥರದ ಬ್ಯಾಂಗಲ್ಗೂ ಇದು ಪಟ್ಟಿ ಅಗಲ ಬಂದಿರುತ್ತೆ. ಪಾಟ್ಲಿ ಬ್ಯಾಂಗಲ್ ಅಂದರೆ ಪಟ್ಟಿ ಅಗಲ ಬಂದಿರುತ್ತೆ. ಇನ್ನು ಪಂಚಲೋಹದಲ್ಲೆಲ್ಲ ಬೇರೆ ಬ್ಯಾಂಗಲ್ಗಳಲ್ಲಿ ಇಷ್ಟಕ್ಕೆ ಎರಡಕ್ಕೂ ಡಿಸ್ಟೆನ್ಸ್ ಇರುತ್ತೆ ನೋಡಿ, ದಪ್ಪ ಸಣ್ಣ ಎರಡೂ ಇರುತ್ತೆ. ಪಾಟ್ಲಿ ಬ್ಯಾಂಗಲ್ ಅಂದರೆ ಸ್ವಲ್ಪ ಅಗಲ ಜಾಸ್ತಿ ಬಂದು, ತುಂಬಾ ಅಗಲನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ. ಯೂಸಲಿ ಪಾಟ್ಲಿ ಬ್ಯಾಂಗಲ್ಗೆ ಎಷ್ಟು ಬೇಕು ಬಿಡುತ್ತೋ ಅಷ್ಟು ಮಾಡಿಸಿರೋ ಅಂಥದ್ದು. ಈ ಥರ ನಿಮಗೆ ಚೆಕ್ಸ್ ಬಂದು ಇಲ್ಲಿ ಚೆಕ್ಸ್ ಚೆಕ್ಸ್ ಬಂದಿರುತ್ತೆ ಮತ್ತು ಇಲ್ಲಿ ಲಕ್ಷ್ಮಿ ಇರ್ತಾರೆ. ಸೊ ಈ ಥರದ ಬ್ಯಾಂಗಲ್ಸ್ಗಳಲ್ಲಿ ನಿಮಗೆ ಮೂರು ಸೈಜಸ್ಸಲ್ಲೂ ಕೂಡ ಅವೈಲಬಲ್ ಇದೆ. ಅದೇ ರೀತಿಯಾಗಿ ಮತ್ತೊಂದು ಮೂರು ಡಿಸೈನಲ್ಲಿ ರೀಸ್ಟಾಕ್ ಆಗಿರೋ ಅಂಥದ್ದು. ನೆಕ್ಸ್ಟು ಡಿಸೈನ್ ಬಂದು ಈಗಿನ ಗೋಲ್ಡಲ್ಲಿ ಮಾಡ್ತಿರೋ ಅಂತಹ ಡೈಲಿ ವೇರ್ ಬೇಸ್ಗೆಸ್ಗೆ ಯೂಸ್ ಆಗೋ ಅಂಥ ಬ್ಯಾಂಗಲ್ ಅಂದರೆ ಈ ಲಕ್ಷ್ಮಿ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ನೋಡಿ, ಇವರು ಕೂಡ ಲಕ್ಷ್ಮಿನೇ ಇರ್ತಾರೆ. ನೋಡಿ, ಪುಟ್ಟ ಪುಟ್ಟ ಲಕ್ಷ್ಮಿ ಇರ್ತಾರೆ. ಬಟ್ ಇದು ನಿಮಗೆ ಸೆಟ್ ಆಫ್ 2 ಬ್ಯಾಂಗಲ್ಸ್ಗಳಲ್ಲಿ ಬರುವಂಥ ಬ್ಯಾಂಗಲ್ ಅಂತ. ಮತ್ತು ಗಟ್ಟಿ ಮಾತ್ರ ತುಂಬ ಗಟ್ಟಿ ಬರುತ್ತೆ. ಲೈಫ್ ಲಾಂಗ್ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರೋಂಥ ಡೈಲಿ ವೇರ್ ಬೇಸಸ್ಗೆ ಬೆಸ್ಟ್ ಕಲೆಕ್ಷನ್ಸಲ್ಲಿ ಪ್ಯೂರ್ ಪಂಚಲೋಹ ಬ್ಯಾಂಗಲ್ ಆಗಿರುತ್ತೆ. 1 ಗ್ರಾಮ್ ಗೋಲ್ಡ್ ಆದರೆ ಏನಾಗುತ್ತೆ ನಿಮಗೆ ಆ ಒಂದು 6 ಮಂತ್ ವ್ಯಾರಂಟಿ ಇರುತ್ತೆ. ಅದು ಕಾಪರ್ ಬೇಸ್ ಮೇಲೆ ಆಗಿರುತ್ತೆ. ಇದು ಅಂದರೆ ಪ್ಯೂರ್ ಪಂಚಲೋಹ ಅಂದರೆ 5 ಮೆಟಲ್ಸ್ ಇನ್ಕ್ಲೂಡಿಂಗಲ್ಲಿ ಇರುವಂತಹ ಮಾಡಿರೋಂಥ ಬ್ಯಾಂಗಲ್ಸ್ಗಳಾಗಿರೋದ್ರಿಂದ ಯೂಸ್ ಮಾಡ್ತಾ ಇನ್ನೂ ಶೈನಿಂಗ್ ಬರುತ್ತೆ. ಇದು ಆಲ್ರೆಡಿ ನೋಡಿ ಈ ಥರ ಗ್ರೀನಿಶಲ್ಲಿ ಇರುತ್ತಲ್ಲ ಬ್ಯಾಂಗಲ್ಗಳು, ಬಟ್ ಯೂಸ್ ಮಾಡಿದ್ಮೇಲೆ ಇದೇ ಥರ ಶೈನಿಂಗ್ ಇರುತ್ತೆ. ತುಂಬ ಜನ ಬೈ ಮಾಡ್ತಾ ಇದ್ದೀರಾ, thank you so much ಅಂತ ಹೇಳ್ತಾ ನೆಕ್ಸ್ಟ್ ಡಿಸೈನ್ ಬಂದು ಈ ಥರ ನಿಮಗೆ ಪ್ಲೈನ್ಗೆ ಹಾರ್ಟ್ ಸಿಂಬಲ್ ಬಂದಿರುತ್ತೆ ನೋಡಿ. ಈ ಥರ ಪ್ಲೈನ್ ಬ್ಯಾಂಗಲ್ಗೆ ಹಾರ್ಟ್ ಸಿಂಬಲ್ ಇರುತ್ತೆ. ಇದು ಕೂಡ ನಿಮಗೆ 24, 26, 28 ಸೈಜಸಲ್ಲಿ ಅವೈಲಬಲ್ ಇದೆ. ಸೊ ಅದೇ ರೀತಿಯಾಗಿ ನಿಮಗೆ ನಾಲ್ಕು ಡಿಸೈನ್ ಅಷ್ಟೇ ಈಗ ರೀಸ್ಟಾಕ್ ಆಗಿರೋದು. ಕ್ವಾಂಟಿಟಿ ಆಫ್ ಪೀಸಸಲ್ಲೂ ಕೂಡ ಅವೈಲಬಲ್ ಇದೆ. ಯಾರಿಗಾರ ಹೋಲ್ಸೇಲ್ ಮತ್ತು ರಿಟೇಲ್ ಬೇಕು ಅಂತ ಅಂದ್ರೂ ಶಾಪಿಗಾರ ವಿಸಿಟ್ ಮಾಡಿ. ಸೊ ನೆಕ್ಸ್ಟು ಬಂದು ನಿಮಗೆ ಒಂದು ಎಲ್ಲರಿಗೂ ಇಷ್ಟ ಆಗೋಂಥ ಒಂದು ಬ್ಯಾಂಗಲ್ ಅಂತಂದರೆ ಪ್ಲೈನ್ ಬ್ಯಾಂಗಲ್. ಇದು ಅಂದರೆ ನಿಮಗೆ ವಾಚ್ಗಳ ಜೊತೆಗೆ ಸಿಂಗಲ್ ಆದರೂ ಹಾಕೋಬೋದು, ಇಲ್ಲ ಅಂತಂದರೆ ಸಿಂಗಲ್ ಬ್ಯಾಂಗಲ್ ಆದರೂ ಹಾಕ್ಬೋದು, ಇಲ್ಲ ಬಳೆಗಳ ಮಧ್ಯಕ್ಕೆ ಕೂಡ ಹಾಕ್ಬೋದು. ಈ ಥರದ ಬ್ಯಾಂಗಲ್ಸ್ಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲರೂ ಏಜ್ಗೂ ಸೆಟ್ ಆಗೋಂಥ ಬ್ಯಾಂಗಲ್ಲು. ಬಟ್ ಸ್ವಲ್ಪ ಅಡಲ್ಟ್ಸ್ಗಳು ಇರೋರಾದರೆ ಸ್ವಲ್ಪ ಫ್ಲವರ್ಸ್ ಈ ಥರ ನೋಡ್ತಾರೆ. ಬಟ್ ಇದೆಲ್ಲ ಯಂಗರ್ಸ್ ಎಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಬರುತ್ತೆ ನೋಡಿ, ತುಂಬ ಗಟ್ಟಿ ಬರುತ್ತೆ. ಬಟ್ ಇದೆಲ್ಲ ವಿತೌಟ್ ಪಾಲಿಶ್, ಇದಕ್ಕೆ ಯಾವುದೇ ರೀತಿ ಪಾಲಿಶ್ ಹಾಕಿರೋದಿಲ್ಲ. ಯೂಸ್ ಮಾಡ್ತಾ ಇನ್ನೂ ಶೈನಿಂಗ್ ಬರೋ ಅಂಥ ಬ್ಯಾಂಗಲ್ಸ್ಗಳೇ ಆಗಿರುತ್ತೆ. ಪ್ರತಿಯೊಂದರಲ್ಲೂ ಕೂಡ ನಿಮಗೆ 24, 26, 28 ಸೈಜಸ್ಸಲ್ಲಿ ಅವೈಲೇಬಲ್. ಸೊ ಯಾರಿಗಾರೇ ಬೇಕು ಅಂತ ಹೇಳಿದ್ರೆ ಶಾಪ್ಗಾರೆ ಬಂದು ಬೈ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾತ್ರ ಇರೋದು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬಟ್ ಆನ್ಲೈನಲ್ಲಿ ದಯವಿಟ್ಟು ಯಾರು ಕಮೆಂಟ್ಸ್ ಮೂಲಕ ಪ್ರೈಸ್ ಕೇಳೋಕೆ ಹೋಗ್ಬೇಡಿ, ನಾನು ಡೆಫಿನೆಟ್ಲಿ ಹೇಳೋದಿಲ್ಲ. ಸೊ ಯಾರಿಗಾರ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ನನ್ನ ವಾಟ್ಸಪ್ಗೆ ಮಾಡಿ, ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಕೊಡ್ತೀನಿ. ನೀವು ವಾಟ್ಸಪ್ಪಲ್ಲಿ ಕಮೆಂಟ್ ಹಾಕಿದ್ರೆ ನಂದು ಹೋಲ್ಸೇಲು ರಿಟೇಲ್ ಎರಡೂ ಇರೋದ್ರಿಂದ ಪ್ರೈಸ್ನ ಮೆನ್ಷನ್ ಮಾಡಲಿಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಸ್ಕ್ರೀನ್ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ <clears throat> ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಪಂಚಲೋಹ ಮಾಂಗಲ್ಯ ಚೈನ್ಗಳಿಗೂ ಕೂಡ ರೀಸ್ಟಾಕ್ ಆಗಿದೆ. ಸಿಂಗಲ್ ಲೈನು, ಡಬಲ್ ಲೈನ್ ಎಲ್ಲ ಬೇಕಂದರೆ ಶಾಪಿಗಾರ ವಿಸಿಟ್ ಮಾಡಿ. ಬ್ಯಾಂಗಲ್ಗಳಲ್ಲಿ ನಾಲ್ಕು ಡಿಸೈನಲ್ಲಿ ಮಾತ್ರ ಈಗ ಸ್ಟಾಕ್ ಅವೈಲಬಲ್ ಬಂದಿರೋಂಥದ್ದು, ನ್ಯೂ ಸ್ಟಾಕು. ಅದರಲ್ಲಿ ಎಕ್ಸ್ಪೆಷಲಿ ಪಾಟ್ಲಿ ಬ್ಯಾಂಗಲ್ ಬೇಕು ಅಂದರು, ಪ್ಯೂರ್ ಪಂಚಲೋಹದಲ್ಲಿ ಪಾಟ್ಲಿ ಬ್ಯಾಂಗಲ್ ಬೇಕು ಅಂದರು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ಆಫ್ ಪೀಸಸ್ಸಲ್ಲೂ ಕೂಡ ಅವೈಲಬಲ್ ಇದೆ. ಇಲ್ಲಾಂದರೆ ಶಾಪಿಗಾರ ವಿಸಿಟ್ ಮಾಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching.